Hi hello everyone, welcome back to channel. ಇವತ್ತು ಇವತ್ತಿಂದ ನಮ್ಮೂರಲ್ಲಿ Jatre ಸ್ಟಾರ್ಟ್ ಆಗ್ತಾ ಇದೆ, ಹನುಮಂತ ದೇವ್ರ Jatre. ಅದಕ್ಕೋಸ್ಕರ ಅಡ್ವಾನ್ಸ್ ಆಗಿ rotti ಮಾಡಿ ಇಟ್ಕೊಳತ್ತೀವಿ ರೀ. ಅಂದ್ರೆ Jatre ಹೊತ್ನ್ಯಾಗ rotti ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ ಈಗಿಂತ್ರನ ತಯಾರಿ ನಡ್ಕೊಂಡದ್ರಿ. rotti ಭಾಳ ಮಾಡಿ ಇಟ್ಕೋತಾರೆ ರೀ, ಮತ್ತು ಮೂರು ದಿನ rotti ಮಾಡೋಂಗಿಲ್ಲ. ಅದಕ್ಕೋಸ್ಕರ ನಮ್ಮೂರಾಗ sajji rotti ಭಾಳ ಫೇಮಸ್ ಅದಾವೆ ರೀ. ಅದಕ್ಕೆ Jatre ಬಂತಂದ್ರೆ, ಕಾರ್ತಿಕ್ ಬಂತಂದ್ರೆ ಭಾಳ sajji rotti ಬಡ್ದಿರ್ತಾರೆ ರೀ. ಒಂದು ವಾರಕ್ಕಾಗುವಷ್ಟು ಕೂತು ತಿನ್ನುವಷ್ಟು ಹೇಗೆ ಅಂತ ಬಡ್ದಿಡ್ತಾರೆ ತೋರಿಸ್ತೇನೆ ಬರ್ರಿ. ಫಸ್ಟ್ನೇಕ ಹಿಟ್ಟು ಸಾನಿಸಿ ಆಮ್ಯಾಗ ಹಿಟ್ಟಿನ ನೀರು ಹಾಕ್ತಾರೆ ರೀ. ನೀರು ಕುದಿಯೋಕಿಟ್ಟು ಅವನ್ನ ಹಿಟ್ಟಿಗೆ ಹಾಕ್ತಾರೆ ರೀ. ಈ ಥರ ಕಲಸ್ಕೊಂಡು ನಮ್ಮೂರ ಆಂಜನೇಯ ಸ್ವಾಮಿಗೆ sajji rotti ಚೌಳಿಕಾಯಿ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಈ ಊರಾಗ ಸ್ಪೆಷಲ್ ಅಂದ್ರೆ ಸಜ್ಜಿ rotiನ ಫೇಮಸ್ ರೀ. ಹದವಾಗಿ ನಾದಿ ಹಿಟ್ಟು ಕಲಸಿ ಅದನ್ನು ನಮ್ಮ ಮನ್ಯಾಗಂತೂ ಲಟ್ಟಿಸ್ತೀವಿ ರೀ ನಾವು rotti. ಇನ್ನು ನಾದಿ ನಾದಿ ದೊಡ್ಡ ದೊಡ್ಡ ಉಂಡೆ ಮಾಡಿ ಇಟ್ಕೊಂಡು ಗಟ್ಟಿಯಾಗ್ಯಾರ ನಾದ್ತಾರೆ ರೀ. ಅಂದ್ರೆ ಲಟ್ಟಿಸೋಕೆ ಚಲೋ ಬರ್ಬೇಕಲ್ರಿ, ಅದಕ್ಕೆ ಹಿಂಗೆ ಮಾಡ್ತಾರೆ ರೀ. sajji rotti ಮಾಡ್ತಾರೆ ರೀ ಅಡ್ವಾನ್ಸ. ಮತ್ತು ಎರಡು ಥರ ಚಟ್ನಿ ಮಾಡಿ ಇಟ್ಕೋತಾರೆ ರೀ. ಹಿಂಡಿ, ಪುಟಾಣಿ ಹಿಂಡಿ ಅಥವಾ ಶೇಂಗಾ ಹಿಂಡಿ, ಇದ್ರ ಜೊತೆ ಮೊಸರು ಭಾರಿ ಟೇಸ್ಟ್ ಅನ್ನಿಸ್ತಾವೆ ರೀ. ಇನ್ನು ಬಡಿತಾರೆ ನೋಡಿರಿ, ಲಟ್ಟಿಸ್ತಾರೆ ರೀ, ಬಡಿಯಂಗಿಲ್ಲ. ಈ ಥರ ಲಟ್ಸಕ್ಕೆ ಒಬ್ಬೊಬ್ರಿಗೆ ಬರಂಗಿಲ್ಲ, ಒಬ್ಬೊಬ್ರಿಗೆ ಬರ್ತದೆ. ಅದಕ್ಕೆ ಲತ್ತುಗುಣಿನೂ ಸಪ್ರೇಟ್ ಸಿಗ್ತಾವೆ ರೀ, ಜರ ಹಾಕಿ ಲಟ್ಟಿಸ್ತಾರೆ ರೀ. ಭಾಳ ಅಷ್ಟು rotti ಮಾಡ್ತಾರೆ ರೀ. ಇನ್ನು rotti ತಿರುವು ಹಾಕೊಂಡ್ರಿ.
ಲೋ ಫ್ಲೇಮಲ್ಲಿ ಉರಿ ಹಚ್ಚೋದ್ರಿ. ಅಷ್ಟರಲ್ಲಿ ಒಂದು ಶುಭ ನುಡಿನ ಹೇಳ್ತೀನಿ. ಸತ್ಯವನ್ನು ನುಡಿಯುವವನು ಸ್ವಾರ್ಥವನ್ನು ಗೆದ್ದವನು ಮತ್ತು ಶಾಂತಿಯನ್ನು ಪಡೆದವನು ಎಲ್ಲರಿಗಿಂತ ಸುಖಿ ಎನ್ನು ಎನ್ನುವ ಮಾತಂತೂ ಇದೆ. ಸುಖವಾಗಿ ಇರ್ತಾನೆ. ಅದಕ್ಕೆ ಸತ್ಯವನ್ನೇ ಹೇಳ್ರಿ, ಸುಳ್ಳು ಹೇಳಬೇಡ್ರಿ, ಸ್ವಾರ್ಥವನ್ನು ತ್ಯಾಗ ಮಾಡಿರಿ, ಸ್ವಾರ್ಥಿ ಆಗಬೇಡ್ರಿ, ಶಾಂತಿಯುತವಾಗಿರ್ರಿ, ಭಾಳ ಕೋಪ ಮಾಡ್ಕೋಬೇಡ್ರಿ. ಈ ಥರ ಒಂದು ಫಾಲೋ ಮಾಡಿರಿ. ಮತ್ತು rotti ಹಾಕಿದ್ರು. ಇಷ್ಟೆಲ್ಲ ಮಾಡಿದಾರ್ರಿ. ಇನ್ನು ಒಳಗೆ ಎಷ್ಟು ಕೊಂದದವ್ರಿ rotti. ಆಮೇಲೆ ಒಂದು ಇದನ್ನ ಹಾಸಿ ಅದ್ರೊಳಗೆ ಹಾಸಿಬಿಟ್ರೆ ಹಾಕಿಬಿಟ್ರೆ ದೊಡ್ಡ ದೊಡ್ಡ ಮಾಡ್ತಾರೆ ರೀ rotti ನಮ್ಮ ಮನ್ಯಾಗ. ಇವತ್ತಂತೂ ಚಂದ ಚೆಂದ rotti ಮಾಡೋದಾಗೈತ್ರಿ ನಮ್ದು. ನೋಡ್ರಿ, ಇಷ್ಟೆಲ್ಲ rotti ರೀ. ನಿಮಗೂ ಇವು ರೊಟ್ಟಿಗಳೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you so much watch watching.